ಒಬ್ಬ ಮಾರುಹೋದ ಪತ್ರಕರ್ತ ಸಾವಿರ ಭಯೋತ್ಪಾದಕರ ಸಮ. ಒಬ್ಬ ನಿಜವಾದ ಪತ್ರಕರ್ತ ಪಾರದರ್ಶಕತೆಯ ಹಾಗೆ ಸುದ್ದಿ ಮಾಡಬೇಕು. ಒಬ್ಬ ನಿಜವಾದ ಪತ್ರಕರ್ತ ತನ್ನ ಸಮುದಾಯದ ವಿಷಯವಿದೆ ಎಂದು ಲೆಕ್ಕಿಸದೆ ನ್ಯಾಯದ ಪರವಿದ್ದು ಸಮಾಜದ ಹಿತವನ್ನ ಕಾಪಾಡಬೇಕು. ಒಬ್ಬ ನಿಜವಾದ ಪತ್ರಕರ್ತ ಸಮಾಜದಲ್ಲಿ ಗಲಭೆಗಳು ಆಗದ ಹಾಗೆ ಸುದ್ದಿ ಮಾಡಬೇಕು. ಒಬ್ಬ ನಿಜವಾದ ಪತ್ರಕರ್ತ ಭ್ರಷ್ಟಾಚಾರದ ಸುಳ್ಳು ಕಥೆಗಳನ್ನು ರಚಿಸುವ ಬದಲು ಸತ್ಯವನ್ನ ತೋರಿಸುವ ಧೈರ್ಯವಂತನಾಗಬೇಕು. ಅದರ ಹಾಗೆ ನಮ್ಮ yes one India news channel ಇಲ್ಲಿವರೆಗೂ ಯಾವ ವಿಷಯದಲ್ಲೂ ಕೂಡ ತಾರತಮ್ಯ ಮಾಡದೆ, ಹಗರಣಗಳಲ್ಲಿ ಘಟಾನುಘಟಿಗಳು ಇದ್ರೂ ಕೂಡ ಯಾರೇ ಎನ್ನದೆ ಮುಲಾಜಿಲ್ಲದೆ ಸುದ್ದಿ ಮಾಡ್ತಾ ಬಂದಿದೆ. ಆದರೆ ಇಲ್ಲಿ ವಿಜಯ ಧ್ವನಿ ಎಂಬ ಒಂದು ನ್ಯೂಸ್ ಚಾನೆಲ್ ನಮ್ಮ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನಾಕಿ ಗಾಳಿಯಲ್ಲಿ ಗುಂಡು ಹಾರಿಸುವ ಕೆಲಸವನ್ನ ಮಾಡ್ತಾ ಇದೆ. ನಾವು ಸ್ಪಷ್ಟವಾಗಿ ವಿಜಯ ಧ್ವನಿ ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಆಪಾದನೆ ಮಾಡಿದವರು ತಮ್ಮ ಆರೋಪಗಳನ್ನ ತಕ್ಷಣವೇ ಸಾಬೀತು ಮಾಡಬೇಕು. ಇಲ್ಲದಿದ್ದರೆ ಸುಳ್ಳಿನ ನಾಟಕದ ಹಿಂದಿರುವ ನಿಜವಾದ ಬಣ್ಣವನ್ನು ನಾವು ಬಯಲು ಮಾಡುತ್ತೇವೆ. yes one india news ಯಾವತ್ತೂ ಸತ್ಯದ ಪರ ನಿಂತಿದೆ. ಸುಳ್ಳು ಮಾತುಗಳ ಬಿರುಗಾಳಿಗೆ ನಾವು ಬಗ್ಗುವುದಿಲ್ಲ. ನಮ್ಮ ಇಂಚಿಂಚೂ ಕರ್ಮಕಾಂಡವನ್ನು ತೆಗೆಯುತ್ತೇವೆ ಎಂದು ಹೊಗೆ ಗುಂಡು ಹಾರಿಸಿದ ವಿಜಯ ಧ್ವನಿ, ನೀವು ಕೊಟ್ಟ ಆಪಾದನೆಗಳನ್ನ ಬೇಗ ಸಾಬೀತು ಮಾಡಿ.